Come here.
ಆಟ ಬಂದ್ರಾ? ಆಟ ಮಾಡಿದ್ರಾ?
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಯಾರ್ಯಾರು ಪೇರ್ನಲ್ಲಿ ಹೋಗಿದ್ದು? ಒಂದು ಬೋಟ್ನಲ್ಲಿ ಇಬ್ರು ಹೋಗಿರೋರು ಯಾರು? ನೀವಿಬ್ರಾ? ಬಾ ಈ ಕಡೆ. ಅಲ್ಲ, ಬಾ ಈ ಕಡೆ. ಮತ್ತೆ ನೆಕ್ಸ್ಟ್ ಯಾರು ಜೊತೆಗೆ ಹೋಗಿರೋರು? ಒಂದೇ ಬೋಟ್ನಲ್ಲಿ ಇಬ್ರು ಜೊತೆಗೆ ಹೋಗಿರೋರು ಯಾರಿದ್ದೀರಾ? ಹಾಂ, ಬಾರಪ್ಪ ಮುಂದೆ. ನೀವಿಬ್ರು ಪಾರ್ಟ್ನರ್ಸಾ? ಮತ್ತೆ ಯಾರಿದ್ದೀರಾ ಪಾರ್ಟ್ನರ್ಸು? ಬಾ ಈ ಕಡೆ. ಏನು ಕ್ವೆಶನ್ ಕೇಳಲ್ಲ ನಾನು, ನಿನ್ನ ಎಕ್ಸ್ಪೀರಿಯನ್ಸ್ ಅಷ್ಟೇ ಕೇಳ್ತೀನಿ. ನೆಕ್ಸ್ಟ್ ಯಾರು ಪಾರ್ಟ್ನರ್ಸು? ಜಲ್ದಿ. ಜೊತೆಗೆ ಹೋಗಿರೋರು ಎಲ್ಲ ಸಿಂಗಲ್ ಹೋಗಿರೋರಾ ನೀವು, ಅಥವಾ ಒಂದೇ ಬೋಟ್ನಲ್ಲಿ 10 ಜನ ಹೋಗಿರೋದಾ? ಏನು ಎಕ್ಸ್ಪೀರಿಯನ್ಸ್ ಇತ್ತು ನಿಮ್ಮದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಇಬ್ರು ಬಾಂಡಿಂಗಲ್ಲಿ ಹೋದ್ರೆ ಫಾಸ್ಟಾಗಿ ಹೋಗ್ತೀವಿ ಅಂತ ಗೊತ್ತಾಯ್ತು.
Okay, good. ನಾಳೆ ಕೈ ನೋವು ಬರುತ್ತೆ, ಇವತ್ತೇನು ಗೊತ್ತಾಗಲ್ಲ.
ಗೊತ್ತಾಗ್ತಾ ಇದೆ.
ಶೋಲ್ಡರ್, ಅಪ್ಪರ್ ಆರ್ಮ್ ಎಲ್ಲ ನಾಳೆ ಮಾತಾಡ್ತಾವ ಅವು. ನಿಮ್ಮದು ಹೆಂಗಿತ್ತು?
ಗೈಡೆನ್ಸ್ ಎಲ್ಲ ಚೆನ್ನಾಗಿತ್ತಾರೆ. ನಾವು ದಾರಿ ತಪ್ಪಿ ಬೇರೆ ಕಡೆ ಹೋಗೋತ್ನಾಗ ಅವರು ಲೆಫ್ಟ್ ಅದನ್ನ ಬೋಟ್ ಇದ್ ಮಾಡ್ರಿ, ರೈಟ್ ಮಾಡ್ರಿ ಅಂತಂದ್ ಗೈಡೆನ್ಸ್ ಕೊಟ್ರಿ. ದೂರಲಿದ್ದಾನೆ ನಾವ್ ಹಂಗೆ ಬಂದ್ವಿ, ಕರೆಕ್ಟ್ ಆಗಿ ದಡಕ್ ಬಂದ್ವಿ, ತಲುಪಿದ್ವಿ.
ಹಾಂ. ಸ್ವಲ್ಪ I think wind direction ಇದು ಆಗುತ್ತಲ್ರ, ಇನ್ಫ್ಲುಯೆನ್ಸ್ ಆಗುತ್ತೆ.
ಹೌದು.
ನೀನು ಹೋಗುವಾಗ ಗಾಳಿ ಅಷ್ಟಿಲ್ಲ ಅನಿಸುತ್ತೆ.
ಮೊದಲು ಭಯ ಆಯ್ತಾ? ಹೌದು ಗೆಳತಿ.
ಗಾಳಿ ಇತ್ತು ಅಂದರೆ ನೀವು ಕೂಡ ರೋ ಮಾಡುವಾಗ ಗಾಳಿನೂ ಇನ್ಫ್ಲುಯೆನ್ಸ್ ಆಗುತ್ತೆ. ಆಮೇಲೆ ಇದೇನು standing water, if it is flowing river you have to use all those tactics.
ಹೌದು ಹೌದು ಹೌದು. ಮೊದಲು ನಿಮ್ಗೆ ಏನು ಅನಿಸ್ತು ಮೊದಲು ಕೂತಾಗ? ಮೇಡಮ್ ಹೇಳ್ರಿ, ಮೊದ್ಲು ಏನು ಅನಿಸ್ತು, ಆಮೇಲೆ ಏನಂತ್ರಿ?
ಖುಷಿ ಆಯ್ತ್ರಿ ನಮಗ.
ಅಲ್ಲಮ್ಮ,
ಈಜೆ ಬರಲ್ಲ.
ಹೆದರಿಕೆ ಇರಲಿಲ್ಲ?
ಹೆದರಿಕೆ ಇತ್ತು ಫಸ್ಟ್.
ಹೆದ್ರಿಕೆ ಆಯ್ತ್ರಿ ಫಸ್ಟಿಗೆ, ಆಮೇಲೆ ಏನ್ ಹೆದ್ರಿಕೆ ಅನ್ಸಿಲ್ಲ ರೀ.
ಹಾಂ,
ಅವರೆಲ್ಲಾರು ಇದ್ರಲ್ರಿ ಗೈಡೆನ್ಸ್.
ಅಷ್ಟು ಧೈರ್ಯ ಇದೆನಾ ಇನ್ನೊಬ್ರ ಮೇಲೆ?
ಹಾ ರೀ, ಆಯ್ತ ರೀ.
ಹಾಂ,
ನಾವು ಆಟ ಆಡ್ತಿದ್ವಲ್ಲ, ನಮಗೆ ಆಮೇಲೆ ಭಯ ಆಗ್ಲಿಲ್ಲ.
ಓಕೆ.
ಅದೆಲ್ಲ ಕೊಟ್ಟಿದ್ರಲ್ರಿ
ಈಗ ನಿಮ್ಮ ನಿಮ್ಮ ಹಾಸ್ಟೆಲ್ನಲ್ಲಿ ಸೋಮವಾರ ಮಂಗಳವಾರನೂ ಇರುತ್ತೆ. ಇನ್ನೆರಡು ದಿನ ಎಕ್ಸ್ಟೆಂಡ್ ಮಾಡಿದ್ದೀವಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಫೋನ್ ಎಲ್ಲರ ಕೈಯಲ್ಲಿದೆ. ನಿನ್ನ ಫೋನ್ ಎಲ್ಲಿ?
ಅಲ್ಲಿ ಆಟ ಆಡ್ತಿದ್ವಿ ಆಂಟಿ
ಯಾರ ಹತ್ರ ಫೋನ್ ಇಲ್ಲ ಅಂತ ಕೇಳ್ಬೇಕು ಈಗಿನ ಮಕ್ಕಳಲ್ಲಿ. ಎಲ್ಲರ ಹತ್ರ ಫೋನ್ ಕೈಯಲ್ಲಿ ಇದ್ದೇ ಇರುತ್ತೆ ಫೋನ್ನಲ್ಲಿ.
ಏ ಪುಟ್ಟ, ನೀನ್ ಬಾ ಇಲ್ಲಿ. ನೀನ್ ಹೋದ್ಯಾ? ಹೋಗಿದ್ ಬಂದ್ಯಾ?
Come here.
ನೀನ್ ಹೋದ್ಯಾ? ಇನ್ನೂ ಹೋಗಿಲ್ವಾ?
ಜಾಕೆಟ್ ಹಾಕ್ಕೊಂಡಿದ್ಲು ಅವಳು, ಬಟ್ I didn't ಹೋಗಲಿಲ್ಲ. ಓಕೆ, ಹೋಗಿ ಬಂದು ಹೇಳು. ಈಗ ನನಗೇನು ಅಂದರೆ ನೆಕ್ಸ್ಟು ಇಲ್ಲಿ ಟ್ರೈನಿಂಗ್ ಶುರು ಮಾಡೋಣ ಅಂತ. ಯಾಕೆ ಇದನ್ನು ಟ್ರೈನಿಂಗ್ ಕೊಟ್ಟಿರೋದು ಹೇಳ್ರಿ ಇವತ್ತು? ಯಾಕೆ ಎಲ್ಲ ಹೆಣ್ಮಕ್ಳನ್ನೇ ಕರೆದು ಇವತ್ತು ಅಡ್ವೆಂಚರ್ ಸ್ಪೋರ್ಟ್ಸ್ ಆರ್ಗನೈಸ್ ಮಾಡಿದ್ದೀವಿ?
ಮಹಿಳಾ
ಹಾಂ,
ಮಹಿಳಾ ದಿನಾಚರಣೆ ಪ್ರಯುಕ್ತ.
ಅವ್ರಿಗೂ ಧೈರ್ಯ ಬರ್ಲಿ.
ಹೇಳು.
ಮಹಿಳಾ ದಿನಾಚರಣೆ ಪ್ರಯುಕ್ತ.
ಮಹಿಳಾ ದಿನಾಚರಣೆ ಯಾವತ್ತು? ಮಹಿಳಾ ದಿನಾಚರಣೆ ಯಾರಿಗೆ ಗೊತ್ತು ಕರೆಕ್ಟ್ ಆನ್ಸರ್? March 8. ಎಷ್ಟು ಚೆನ್ನಾಗಿ ನೆನಪಿದೆ? 10%. March 8 ಅಲ್ವಾ? ಇಡೀ ತಿಂಗಳು ಮಾಡಿದ್ವಿ. ಸ್ವಲ್ಪ ಇವರು ಬ್ಯುಸಿ ಇದ್ರು ಅಂತ April 5 ಇವತ್ತು ಆರ್ಗನೈಸ್ ಮಾಡೋದು.
ಎಕ್ಸಾಮ್ಸ್ಗಳೆಲ್ಲ ಇದ್ವು.
ಹಾಂ, ನಿಮ್ಮ ಎಕ್ಸಾಮ್ಸ್ ಇದ್ವಲ್ವಾ? ಚೆನ್ನಾಗಿ ಮಾಡಿದ್ರ ಎಕ್ಸಾಮ್ಸು? ಎಲ್ಲರೂ ಚೆನ್ನಾಗಿ ಮಾಡಿದ್ರಾ? ಸೊ ನೆಕ್ಸ್ಟ್ ಇಲ್ಲಿ ಒಂದು ಅಕಾಡೆಮಿ ಶುರು ಮಾಡಿ ಟ್ರೈನಿಂಗ್ ಕೊಡಬೇಕು ಅಂತ.
ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಟ್ರೈ ಮಾಡಿರಿ. ಕೊನೆ ದಿನ ಒಂದು ರೇಸ್ ಇಡ್ತಾ ಇದ್ದೀವಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಬಂದು ಇನ್ನೊಂದು ಸಲ ರೇಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿರಿ. ಆಮೇಲೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ನಮ್ಮ ಇದ್ರಲ್ಲಿ ದಾವಣಗೆರೆಯಲ್ಲಿ ಈ ರೀತಿ ಮಹಿಳಾ ದಿನಾಚರಣೆ ಪ್ರಯುಕ್ತ ಆರ್ಗನೈಸ್ ಮಾಡಿರುವಂತಹ ರೇಸ್ ಇವೆಂಟ್ನಲ್ಲಿ ಪ್ರಥಮ, ದ್ವಿತೀಯ ಬಹುಮಾನ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಬರ್ತೀರಾ? ಯಾರಿಗೆ ಫುಲ್ ಇಂಟ್ರೆಸ್ಟ್ ಇದೆ, ಜೋಶು, ಕೋಆರ್ಡಿನೇಷನ್ ಕಲ್ತಿದ್ದೀರಾ ಅಂತೀರಾ, ಫೈನಲ್ ಡೇ ಬರ್ರಿ. ನಿಮ್ಮ ಟೀಚರು ಇದ್ದಾರಲ್ಲ ಇಲ್ಲಿ, ಅಡುಗೆ ಇವರು, ನೀವು ಹೋಗಿ ಹೇಳ್ರಮ್ಮ ವಾರ್ಡನಿಗೆ. ಓಕೆ, ಪ್ಲೀಸ್ ಬರೀ ಫೋಟೋ ಶೇರ್ ಮಾಡೋದಲ್ಲ, ಫೋಟೋ ಜೊತೆಗೆ ಬರಿಬೇಕು. ಅದರಲ್ಲಿ ಕೆಳಗಡೆ ನಿನ್ನ ಎಕ್ಸ್ಪೀರಿಯನ್ಸ್ ಬರಿಬೇಕು. ಫಸ್ಟ್ ಟೈಮ್ ನಾನು ಹೋಗಿದ್ದೀನಿ, ಇಂಥ ಒಳ್ಳೆ ಅನುಭವ ಆಗಿದೆ, ಇದರಿಂದ ನಿನಗೆ ಏನು ಕಲ್ತೀಯಾ ಅಂತ ಅದನ್ನು ಬರಿ. Not only pictures, okay, write up ಒಂದು ಹಾಕ್ರಿ. ಏನು ಹೆಸರು ನಿಮ್ಮದೆಲ್ಲ? ಪಾರ್ವತಿ. ಪಾರ್ವತಿನ ನಿಂದು? ರೇಣುಕಾ. ಕವನ.
ಭಾವನಾ.
ಭಾವನಾ, ಕವನ. ಸರಿ, ಒಳ್ಳೊಳ್ಳೆ ಹೆಸರಿಟ್ಟಿದ್ದಾರೆ ಅಪ್ಪಾಜಿ ಅಮ್ಮ. ಓಕೆ, ರಿಸಲ್ಟ್ ಯಾವಾಗಿರೋದು?
ನಮ್ಮ ರಿಸಲ್ಟ್ ಬಂತು.
ಚೆನ್ನಾಗಿ ಬಂತಾ? Okay, next.
Next ನಾವಿನ್ನು first sem ma'am, LLB.
LLBನಾ? Lawyers. Okay, good. ಭಾಳ ಕಷ್ಟ, ಎಷ್ಟೊಂದು ಓದಬೇಕು, ಹಾಂ, ಎಷ್ಟು ರಟ್ಟು ಮಾಡಬೇಕು, ಮೆಮರೈಸ್ ಮಾಡೋದು ಭಾಳ ಇರುತ್ತೆ. ಹೆಂಗೆ ಮಾಡ್ತೀರಾ?
ಓದ್ತೀವಿ ಮ್ಯಾಮ್, ಬುಕ್ಸ್ ರೆಫರ್ ಮಾಡ್ತೀವಿ. ಮ್ಯಾಮ್ ಹೇಳಿದ್ದೆಲ್ಲ ಆ ಥರ ಓದ್ತೀವಿ, ಅವತ್ತಿಂದ ಅವತ್ತೇ ಓದ್ತೀವಿ.
ಟ್ರಿಕ್ಸ್ ಇರುತ್ತಾ ಏನಾದರೂ?
ಹಾಂ ma'am.
They'll have mnemonics and all, I think, no, to memorize. Okay, ಎಷ್ಟು ಆರ್ಟಿಕಲ್ಸು?
ಸೆಕ್ಷನ್ಸ್.
ಸೆಕ್ಷನ್ಸು. ಸಂವಿಧಾನ ಅಂದ್ರೆ ಏನು? ಸಂವಿಧಾನ ಏನು? ಸಂವಿಧಾನನ ಯಾಕೆ ರಚನೆ ಮಾಡಿದ್ದಾರೆ ಹೇಳು.
ಒಂದು ರಾಷ್ಟ್ರ ಕಟ್ಟುಬದ್ದಾಗಿ ನೀಟಾಗಿ ರಚನೆ ಆಗಬೇಕು, ಮತ್ತೆ ನೀಟಾಗಿ ಎಲ್ಲ ಸಮಾಜದಲ್ಲಿರೋ ಜನನು ನಡ್ಕೋಬೇಕು, ರಾಜಕೀಯ ಹೇಗಿರ್ಬೇಕು ಪ್ರತಿಯೊಂದು ಹೇಳ್ಕೊಡೋದು.
ಆಡಳಿತ ಹೇಗಿರಬೇಕು, ಹೌದಾ? ಮತ್ತೆ ನಿನಗೆ?
ಎಲ್ಲರಿಗೂ ಸಮಾನತೆ.
ಸಮಾನತೆ, ಹೌದು. ಮತ್ತೆ ಮುಂದೆ ಲಾಯರ್ ಆಗಿ ಏನು ಮಾಡಬೇಕು ಅಂತ?
Society engineer.
ಯಾವ ಹೋರಾಟ, ಯಾರ ಪರವಾಗಿ ಹೋರಾಟ ಮಾಡ್ತೀಯಾ?
ನ್ಯಾಯ ಇದ್ದ ಕಡೆ ಹೋರಾಟ ಮಾಡ್ತೀವಿ.
ನ್ಯಾಯ ಇದ್ದ ಕಡೆ ಹೋರಾಟ. ಓಕೆ, ಗುಡ್. ಒನ್ ಲೈನಲ್ಲಿ ಕರೆಕ್ಟ್ ಹೇಳಿದ್ಲು, ಚೆನ್ನಾಗಿ ಹೇಳ್ತೀರಾ. ಓಕೆ.